ಯಡಿಯೂರಪ್ಪರವರು ಅರೆಸ್ಟ್ ಆಗ್ತಾರೆ, ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿಯಿಂದ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಯಡಿಯೂರಪ್ಪನವರು ಈಗ ಅರೆಸ್ಟ್ ಆಗ್ಬೋದು ಅಂತ ನೀಡಲಾಗುತ್ತೆ. ಯಾಕೆಂದರೆ ಅವರ ವಿರುದ್ಧ ಈಗ ದಾಖಲಾಗಿರೋದು ಗಂಭೀರವಾದ ಪ್ರಕರಣವಾಗಿದೆ. ಅಷ್ಟೇ ಅಲ್ಲ, ಇವರು ಮಾಜಿ ಮುಖ್ಯಮಂತ್ರಿಗಳು ಕೂಡ ಹೌದು, ಬಿಜೆಪಿಯ ಅತಿ ದೊಡ್ಡ ಲೀಡರ್ ಕೂಡ ಹೌದು ಅಂತ ಸಹ ಹೇಳ್ಬೋದು. ಇಂಥ ಅದ್ಭುತವಾದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ವಿರುದ್ಧ ಈಗ ಎಲೆಕ್ಷನ್ ಸಮಯದಲ್ಲೇ ಒಂದು ಹೆಂಗಸಿಗ ತನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಈತ ಮಾಡಿದ್ದಾನೆ, ಹಾಗೆ ಪೋಕ್ಸೋ ಪ್ರಕರಣ ದಾಖಲಿಸಬೇಕು ಅಂತೇಳಿ ಸದಾಶಿವನಗರ ಪೊಲೀಸ್ ಠಾಣೆ ಈಗಾಗಲೇ ದಾಖಲು ಕೂಡ ಆಗಿದೆ. ಸದ್ಯ ಯಡಿಯೂರಪ್ಪನವ್ರಿಗೆ ಯಾವ ಸಮಯದಲ್ಲಿ ಬೇಕಾದ್ರೂ ಬಂಧನ ಮಾಡ್ಬೋದು ಅಂತ ಸಹ ಹೇಳ್ಬೋದು ಹೆಚ್ಚಿನ ವಿಚಾರಣೆಗೋಸ್ಕರ. ಸದ್ಯ ಮಾಧ್ಯಮದಲ್ಲಿ ಈ ಬಗ್ಗೆ ಪರಮೇಶ್ವರ್ ಅವರಿಗೆ ಕೇಳಿದ್ದಕ್ಕೆ ಇದೊಂದು ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ, ಅವರು ಕೂಡ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿರೋದ್ರಿಂದ ಅಷ್ಟು ಸುಲಭವಾಗಿ ಎಲ್ಲದನ್ನು ಕೂಡ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ತನಿಖೆಯಿಂದಷ್ಟೇ ಇವೆಲ್ಲ ಗೊತ್ತಾಗುತ್ತೆ ಅಂತ ಸಹ ಹೇಳಿದ್ದಾರೆ. ಅದು ಬಂಧನ ಮಾಡಿ ತನಿಖೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ಅವೆಲ್ಲ ಪೊಲೀಸ್ ಇಲಾಖೆಗೆ ಬಿಟ್ಟಿದ್ದು, ಅವ್ರು ಹೇಗೆ ತೆಗೆದುಕೊಳ್ತಾರೋ ಅವ್ರಿಗೆ ಮಾಡ್ತಾರೆ, ಅವ್ರಿಗೆ ನಾವು ಕಂಪ್ಲೀಟಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತೇಳಿ ಇದು ಗೃಹ ಮಂತ್ರಿಗಳು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಯಡಿಯೂರಪ್ಪನವರು ಇದೊಂದು ಫೇಕ್ ಕಂಪ್ಲೇಂಟ್ ಅಂತಲೂ ಕೂಡ ಈಗಾಗಲೇ ಸುದ್ದಿಗೋಷ್ಠಿ ಕರೆದು ಅದನ್ನು ಕೂಡ ಹೇಳಿದ್ದಾರೆ. ಸದ್ಯ ಇದು ಮುಂದೆ ಯಾವ ಹಂತ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು.